ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರೈತರು ಜಾಗೃತರಾದರೆ ಅಪಾಯ ಕಡಿಮೆ, ಶೋಷಣೆ ಮೆಟ್ಟಿ ನಿಲ್ಲಬಹುದು. ಇಂದು ಕೆರಗಳ್ಳಿಯಲ್ಲಿ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಘಟಕ ತೆಂಗಿನ ಗಿಡ ನೆಡುವ ಮೂಲಕ ಉದ್ಘಾಟಿಸಿದ ರೈತ ಮುಖಂಡರಾದ ಕುರುಬೂರು ಶಾಂತಕುಮಾರ್ ಅವರು ಮಾತನಾಡಿದರು. ಅಲ್ಲದೆ ಘಟಕದ ಅಧ್ಯಕ್ಷರಾದ ಸತೀಶ್ ರವರು ಮಾತನಾಡಿ, ರಾಜ್ಯ ಸರ್ಕಾರ ಹಾಲು ಉತ್ಪಾದಕರ ಪ್ರೋತ್ಸಾಹ ಧನ 5 ರೂಪಾಯಿ ಬಿಡುಗಡೆಗೆ ಒತ್ತಾಯಿಸಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬರಡನಪುರ ನಾಗರಾಜ್ ರವರು ಮಾತನಾಡಿದರು. ತಾಲೂಕು ಅಧ್ಯಕ್ಷ ಪೈಲ್ವಾನ್ ವೆಂಕಟೇಶ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಉಪಾಧ್ಯಕ್ಷ ವಾಜಮಂಗಲ ಮಹಾದೇವ್, ನೀಲಕಂಠಪ್ಪ, ಗೌರವ ಅಧ್ಯಕ್ಷ ನಾಗರಾಜು, ಶಿವಕುಮಾರ್, ಬಾಲು, ವಿಜೇಂದ್ರ, ಮಹಾದೇವಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಇದು ಬರೀ ಕಾಟಾಚಾರ ಕೆಲಸ. ಇದಕ್ಕೆ ಒಬ್ಬರು ತರಲಿ ಬಂದು ಎಲ್ಲಿ ಕೊಟ್ಟ ಎಲ್ಲ ತಗೊಬರ್ರ ತಗೋ. ಯಾರು ತರಲಿಲ್ಲ ಅಧಿಕಾರಿಗಳು. ದಿನ ಒಬ್ಬರು ನೀರು ಹಾಕ್ಬೇಕಪ್ಪ.
20 ಜನ 20 ದಿನಕ್ಕೆ.
ದಿನ ಒಬ್ಬರು ನೀರು ಹಾಕ್ಬೇಕು ನೀವು.
ಅಲ್ಲಿ ನೋಡಿ, ಇಲ್ಲೇ ಅಲ್ಲೇ ನೋಡಿ.
ಏನಾರು ಮಾಡಿ ನೆಡ್ಸ್ಬಿಟ್ಟು ಒಣಗೋದ್ರೆ ನಂಬರ್ ಇದೆ.
ತಮ್ಮ ತಮ್ಮ ಈ ಕಡೆ.
ಇನ್ನೊಂದು ನೀರು ತರಬೇಕು.
ಸೈಡ್ ಬಿಡಿ, ಸೈಡ್ ಸೈಡ್ ಬನ್ನಿ.
ಬಾಲು ಆರ್. ಅಭಿಷೇಕ್ ಎಂ ಖಜಾಂಚಿಯಾಗಿ ಆಯ್ಕೆ ಮಾಡಿದ್ದಾರೆ ಇವ್ರನ್ನ. ಪುಟ್ಟಸ್ವಾಮಿ ಅವರು, ಇವರು ಗ್ರಾಮ ಘಟಕದ ಸಂಚಾಲಕರಾಗಿ ಆಯ್ಕೆ ಮಾಡಿದ್ದಾರೆ.
ಕ್ಲಿಕ್ ಆಗಿಲ್ಲ ಒಂದು ಫೋಟೋ, ನಿನ್ ಕ್ಲಿಕ್ ಆಗಿಲ್ಲ ಫೋಟೋ.
ರಂಗಸ್ವಾಮಿ ಸಹ ಸಂಚಾಲಕರು ರಂಗಸ್ವಾಮಿ.
ಕ್ಲಿಕ್ ಐತಲ್ಲ.
ನೋಡಿ ನೋಡಿ ತೆಗ್ದಿ.
ತಗೊಂಡಪ್ಪ.
ಹಾ, ತೆಗ್ದೈತೆ.
ಮಂಜುನಾಥ್ ಅವರು ಮೇಲ್ಗಡೆ ಬರ್ಬೇಕು ಬೇಗ. ಸಂಘಟನಾ ಕಾರ್ಯದರ್ಶಿ ರವಿ ಅವ್ರನ್ನ ಸಹ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ.
ಐತೆ ನೋಡ ಇವಾಗ. ಸೂಪರ್ ಬತ್ತು ಬಿಡು. ಬಾಬಾಜಿ ಹಂಗೆ ಈ ಕಡೆ ನೋಡಿ.
ಅದೇ ರೀತಿ ಈ ಸಂಘಟನೆಗೆ ಸೇರಿರುವಂತ ಯುವಕರು ನಾಗರಾಜ್, ಹರೀಶ ಎಸ್, ಸಂಗಪ್ಪ ಅವರು, ಹೋಗಿ ಸಂಗಪ್ಪಣ ಮುಂದೆ, ಕುಮಾರ್ ಜೆ ಸೇರಿರೋ ಈ ಗ್ರಾಮದಲ್ಲಿ. ಅದು ಖುಷಿ ವಿಚಾರ ಅಂದ್ರೆ ಸಂಘಟನೆಗಳಿಗೆ ಜಾಸ್ತಿ ಯುವಕರು ಸೇರಲ್ಲ, ಈ ಗ್ರಾಮದಲ್ಲಿ ಯುವಕರು ಸೇರಿದ್ದಾರೆ, ಇದು ಖುಷಿ ವಿಚಾರ.
ಈ ಕಡೆ ಈ ಕಡೆ ನೋಡಂಗೆ.
ಕುಮಾರ್ ಜೆ ಅವರು,
ಮರದ ನೆಳ್ಳಿ
ಆಯ್ತಾ?
ಅದ ಬರೋದು. ಅದು ಇಲ್ಲಿಂದ ಇತ್ತಾಗ ತೆಗಿ.
ಗುರುಸ್ವಾಮಿ ಅವರು,
ಕುರ್ಸಿ ಬದುಕಣ ನಿಮ್ಮ ಚೆನ್ನಾಗಿ ಬೆಳ್ಳಿ ಬಂದ್ಬಿಡ್ದಂಗೆ.
ಮಲ್ಲೇಶ್ ಅವರು, ಮಲ್ಲೇಶ್ ಅವರು, ಮಲ್ಲೇಶಣ್ಣ ನೀವು ನಿಂತ್ಕೊಳ್ಳಿ, ನಿಮ್ದು ಬರ್ತದೆ. ಮಲ್ಲೇಶ್ ಅವರು, ಮಂಜುನಾಥ್,
ಈ ಕಡೆ ನೋಡಿ ಮಾಮ.
ಯುವಕರು ಗ್ರಾಮದಲ್ಲಿ ನೀವು ಸಕ್ರಿಯ ಕಾರ್ಯದಲ್ಲಿ ಇರ್ಬೇಕು ನೀವು. ಮಂಜುನಾಥ್ ಜೆ,
ತುಂಬಾ ಚೆನ್ನಾಗಿ ಬಂತು ಫೋಟೋಗಳು.
ಅಭಿಷೇಕ್, ಚನ್ನಬಸನಾಗಣ್ಣ ಬನ್ನಿ ಅಣ್ಣ,
ಈ ಕಡೆ ನೋಡಿ.
ಪ್ರಕಾಶ್ ಅವರು, ರವಿಕುಮಾರ್ ಅವರು, ರವಿಕುಮಾರ್, ಮಹೇಶ್, ಪರಮೇಶ್ ಅವರು ಬರ್ಬೇಕು ವೇದಿಕೆ ಮೇಲೆ. ರವಿಕುಮಾರ್ ಅವರು ಬರ್ಲಿ ಮುಂದೆ.
ಹಾಕಿದ್ಮೇಲೆ ನೋಡಿ ಈ ಕಡೆ.
ನೆಕ್ಸ್ಟ್ ನಾಗರಾಜ್. ನೆಕ್ಸ್ಟ್
ಅವರು ಅದೇ ರೀತಿ ನಮ್ಮ ಸಂಘಟನೆಗೆ ಸೇರಿದ್ದಾರೆ ನೋಡಿ. ಇದು ಸಂಘಟನೆ ನಿಮ್ ಗ್ರಾಮ.
ಎಲ್ಲ ಬನ್ನಿ, ಇಲ್ಲಿ ಬನ್ನಿ ಈಗ.
ಎಲ್ಲರೂ ದಯವಿಟ್ಟು.